ಯೋಗ್ಯವಾಗಿರುವಂತಹ, ಔಚಿತ್ಯಪೂರ್ಣವಾಗಿರುವಂತಹ, ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ತತ್ವ ಪದಗಳಿಗೆ ತಾಯಿ ಯಾರು ಅಂದರೆ ಕಡಕೋಳ ಮಡಿವಾಳಪ್ಪ ಅಂತ ಹೇಳ್ತಾ ಇರ್ತೀನಿ. ಆ ತತ್ವ ಪದಗಳ ತಾಯಿ ತವರೂರಾಗಿರುವಂತಹ ಮಹಾಜ್ಞಾನಿ ಕಡಕೋಳ ಮಡಿವಾಳೇಶ್ವರರ ಮಹಾಮಠದ ಪರಮಪೂಜ್ಯರಾಗಿರುವಂತಹ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಅದ್ಭುತವಾದಂತಹ ಹೆಜ್ಜೆಯನ್ನಿಟ್ಟಿದ್ದು ಅನುಭಾವಿ ಕವಿ ಜಂಬಗಿ ಶರಣಪ್ಪ ಶರಣರ ವೇದಿಕೆಯಲ್ಲಿ ಎಂಥ ದಿಟ್ಟವಾದ ಹೆಜ್ಜೆ ಅಂದರೆ, ಬಹುಶಃ ಕಡ್ಕೋಳದಾಗಿರುವಂತಹ ಮಡಿವಾಳಪ್ಪನ ನಿಮ್ಮೂರಿಗೆ ನಾವು ಬರಬೇಕಾದ್ರೆ ನಮ್ಮ ನಿಮ್ಮ ಮನಸ್ಸು ಒಂದಿರಬೇಕು ಅಂತ ಹೇಳಿದ್ವಿ. ಊರು ಒಂದಾಗಿರಲಿಲ್ಲ. ಕಡ್ಕೋಳದಿಂದ ಕಲಬುರಗಿಗೆ ಕಡೆಗೆ ಕರೆತಂದಂಥ ಕೀರ್ತಿ ಯಾರಿಗೆ ಸಲ್ತದಂದರೆ ನಮ್ಮ ವಿಜಯಕುಮಾರ್ ಪಾಟೀಲ್ ತೆಗಲ್ತಿಪ್ಪರಿಗೆ ಸಲ್ತದೆ. ಅದು ತತ್ವಪದಗಳ ಒಂದು ಸಾಹಿತ್ಯ ಸಮ್ಮೇಳನದ ಮುಖಾಂತರ ಇಲ್ಲಿ ತಂದು ಮಡಿವಾಳಪ್ಪನನ್ನು ಕಲಬುರಗಿ ಮಟ್ಟದೊಳಗೆ ಚರ್ಚೆ ಮಾಡುವಾಗ ನಾವೆಲ್ಲ ಬಹಳಷ್ಟು ಕಡೆ ಪ್ರಚಾರ ಮಾಡಿದ್ದೀವಿ. ಆದರೆ ಅಥೆಂಟಿಕ್ಕಾಗಿ ಒಂದು ಸಂಭ್ರಮದ ವಾತಾವರಣದಲ್ಲಿ ನಮ್ಮ ಕಡಕೋಳ ಮಡಿವಾಳಪ್ಪನ ಪರಿಚಯ ಆಗ್ತಿರೋದು ಇದು ಪ್ರಥಮ ಅಂತ ಹೆಮ್ಮೆಯಿಂದ ಆ ಸಮ್ಮೇಳನ ಮಾಡಿದಂತಹ ಎಲ್ಲ ಮನಸ್ಸುಗಳಿಗೆ ನಾವು ವಿಜಯಕುಮಾರ್ ತೆಗಲ್ತಿಪ್ಪಿಯವರು ಒಬ್ಬರೇ ಅಂತ ಹೇಳ್ತೀವಲ್ಲ, ಅವ್ರ ಹಿಂದಿರುವಂಥ ಎಲ್ಲ ತಾಲೂಕು ಸಾಹಿತ್ಯ ಪರಿಷತ್ತಿನ ಎಲ್ಲ ಅಧ್ಯಕ್ಷರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಯಾವತ್ತೂ ಆ ತತ್ವಪದಗಳ ಬಗ್ಗೆ ಚಿಂತನೆ ಮಾಡ್ತಿರುವಂತಹ ಡಾಕ್ಟರ್ ಮಲ್ಲಿಕಾರ್ಜುನ್ ಕಡ್ಕೋಳ್ ಅವರಲ್ಲಿಯೂ ಮತ್ತು ಮಹಮ್ಮದ್ ಅಲ್ಲಾವುದ್ದೀನ್ ಸಾಗರ್ ಅವರಲ್ಲಿಯೂ ಶ್ರೀಮತಿ ಆರತಿ ಪಾಟೀಲ್ ಅವರಲ್ಲಿಯೂ ಇನ್ನೂ ಅನೇಕ ಜನ ಗಣ್ಯಮಾನ್ಯರೆಲ್ಲರೂ ಇದ್ದಾರೆ. ಇನ್ನು ವಿಶೇಷವಾಗಿ ಅಂದರೆ ನಮ್ಮ ಚನ್ನಮಲ್ಲಯ್ಯ ಮುತ್ತಿಯವರು. ಚನ್ನಮಲ್ಲಯ್ಯ ಮುತ್ತಿಯವರು ಅಂದರೆ ಅವರು ಕಡಕೋಳ ಮಡಿವಾಳಪ್ಪನ ಮಠಕ್ಕೆ ಬೀಗರೆ ಅವರು. ಅದಕ್ಕೆ ಹುಮ್ಮಸ್ಸಿನಿಂದ ಉತ್ಸಾಹದಿಂದ ಅದು ಏನಾಗ್ತದೋ ನಾವು ನಿಮ್ಮ ಬೆನ್ನಿಂದಿರ್ತೀವಿ ಅಂತ ಸಾಥ್ ಕೊಟ್ಟಂತಹ ಚನ್ನಮಲ್ಲಯ್ಯ ಹಿರೇಮಠ ಹುಲ್ಲೂರು ಸ್ವಾಮಿಗಳಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಅದೇ ರೀತಿಯಾಗಿ ನಮ್ಮ ಕಲ್ಯಾಣಿ, ಬಹುಶಃ ಅವರ ಅಪ್ಪ ಅಮ್ಮ ಎಲ್ಲರಿಗೂ ಕಲ್ಯಾಣ ಮಾಡಪ್ಪ ಅಂತೆ ಕಲ್ಯಾಣಿ ಅಂತ ಹೆಸರಿಟ್ಟಿರಬೇಕು ಅಂತ ಕಾಣಿಸ್ತದೆ. ಯಾವುದಾದ್ರೂ ಕಾರ್ಯಕ್ರಮ ಇದ್ದರೆ, ಯಾವುದಾದ್ರೂ ಮಠಗಳಿದ್ರೆ ಅಂತ ಯಾವುದಕ್ಕೆ ದಾಸೋಹ ಭಾವನೆಯಿಂದ ಸಹಾಯನ ಮಾಡ್ತಿರುವಂಥ ನಮ್ಮ ಕಲ್ಯಾಣಿ ಸಂಗಾವಿ ಅವರಲ್ಲಿಯೂ ಮತ್ತು ನಮ್ಮ ಬಲವಂತರಾಯ ಪಾಟೀಲ್ ಅವರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಎಲ್ಲರ ಹೆಸರು ತಗೋಬೇಕಾದ್ರೆ ಸಮಯ ಇಲ್ಲ, ಯಾಕಂದರೆ ಆಗಲೇ ಮೆರವಣಿಗೆನೇ ಬಹಳ ತಡ ಮಾಡಿ ಬಂದು ತಲುಪಿರೋದ್ರಿಂದ ವಿಶೇಷವಾಗಿ ಮಾತನಾಡುವ ಒಂದು ಗೋಜಿಗೆ ನಾನು ಹೋಗೋದಿಲ್ಲ. ಯಾಕಂತ ಕೇಳಿದ್ರೆ ಈಗಾಗಲೇ ಮಲ್ಲಿಕಾರ್ಜುನ ಕಡಕೋಳ ಅವರು ತೇಗಲ್ತಿಪ್ಪಿಯವರು ಬಹಳ ಚೆನ್ನಾಗಿ ಆ ಪರಿಷತ್ತಿನ ಬಗ್ಗೆ ಆಗಲಿ ಅಥವಾ ತತ್ವಪದದ ಸಮ್ಮೇಳನದ ಬಗ್ಗೆ ಆಗಲಿ ಮಾತನಾಡಿದ್ದಾರೆ. ನನಗೆ ಒಂದು ಖುಷಿ ಏನು ಅಂತ ಕೇಳಿದರೆ, ಮಡಿವಾಳಪ್ಪನವರ ತತ್ವಪದಗಳು ನನಗೆ ಒಂದು ಹೋಲಿಕೆ ಕೊಡಬೇಕು ಅಂದರೆ, ಈ ವಚನ ಸಾಹಿತ್ಯ ಸೂಕ್ಷ್ಮವಾಗಿದ್ದರೆ, ವಚನ ಸಾಹಿತ್ಯ ಸೂಕ್ಷ್ಮವಾಗಿದ್ದರೆ ಕಡಕೋಳ ಮಡಿವಾಳಪ್ಪನಂಥ ತತ್ವಪದಗಳು ಸಹಜವಾಗಿದ್ದಾವೆ ಅಂತ ಹೇಳ್ತೀನಿ. ಸಹಜವಾಗಿದ್ದಾವೆ, ಮನಸ್ಸಿಗೆ ಮುಟ್ಟುವಂಗೆ, ಎಲ್ಲರಿಗೂ ಅಪ್ಲಿಕೇಬಲ್ ಆಗುವಂಗೆ, ಎಲ್ಲರ ಮನ ಮುಟ್ಟುವಂಗೆ ಇದ್ದಾವೆ. ನೋಡ್ರಿ ಹೆಂಗೆ ಅವರು ಬಳಸ್ತಾರೆ ಅಂತಂದರೆ ಸಹಜವಾಗಿ ನಿಮ್ಮೆಲ್ಲರಿಗೂ ಅರ್ಥ ಆಗುವಂಗೆ. ನನಗೊಂದೊಂದು ಕಡೆ ಅಂತಿರ್ತಾರೆ, ನಾನು ಬಸವ ತತ್ವ ಪ್ರಚಾರ ಮಾಡ್ತಿರುವಂಥ ಸಮಯದೊಳಗೆ ನನಗೆ ಎಲ್ಲರೂ ಹೇಳ್ತಿರ್ತಾರೆ, ಸ್ವಾಮೀಜಿ ಬಸವ ತತ್ವ ಪ್ರಚಾರ ಮಾಡಲಿಕ್ಕೆ ಬಹಳಷ್ಟು ಜನ ಇದ್ದಾರೆ, ಅವ್ರ ಬಾಯಿಂದ ಬಹಳಷ್ಟು ವಿಚಾರಗಳನ್ನು ಕೇಳಿದ್ದೀವಿ, ತತ್ವ ಮತ್ತು ವಚನಗಳನ್ನು ಕೇಳಿದ್ದೀವಿ, ನಿಮ್ಮ ಬಾಯಿಂದ ಕಡಕೋಳ ಮಡಿವಾಳಪ್ಪನವರ ಬಗ್ಗೆನೇ ಕೇಳಬೇಕು ಅಂತ ಆಸೆ ಆಗಿದೆ, ಅದಕ್ಕೆ ನೀವು ಕಡಕೋಳ ಮಡಿವಾಳಪ್ಪನವರ ತತ್ವ ಪದಗಳನ್ನು ಹೇಳ್ರಿ ಅಂತ ಹೇಳಿ ಹೇಳಿಸಿದ್ದಂತಹ ಉದಾಹರಣೆಗಳು ಗದಗಿನ ಜಗದ್ಗುರುಗಳು ಸಹಿತ ಈ ಒತ್ತಾಯ ಮಾಡಿದ್ದು ಉಂಟು. ಯಾಕೆ ಅಂತ ಕೇಳಿದ್ರೆ, ತತ್ವ ಪದಗಳಿಗೆ ಒಂದಿಷ್ಟು ಅದೇ ಹೇಳಿದ್ರಲ್ಲ, ಭಜನಾ ಪದಗಳು ಅನ್ನುವಂಥ ಹಣೆ ಬರವನ್ನು ಬರೆದಿದ್ರು. ಆದರೆ ಕಡಕೋಳ ಮಠದ ಪೂಜ್ಯರು ಬಂದಾಗ ಬಂದು ಆ ಸಾಹಿತ್ಯವನ್ನು ಪರಾಮರ್ಶೆ ಮಾಡಿಕೊಂಡು ಆ ಸಾಹಿತ್ಯವನ್ನು ಸಂಗ್ರಹ ಮಾಡಿದಂಥ ದೊಡ್ಡ ದೊಡ್ಡವ್ರನ್ನ ನೆನೆಸಿಕೊಂಡು, ಇದು ಸಾಮಾನ್ಯ ಸಾಹಿತ್ಯ ಅಲ್ಲ, ಬರೇ ಹೆಣಗಳ ಮುಂದೆ ಹಾಡುವಂಥ ಸಾಹಿತ್ಯ ಅಲ್ಲ, ಬರೇ ಭಜನದೊಳಗೆ ಹಾಡುವ ಸಾಹಿತ್ಯ ಅಲ್ಲ, ಇಡೀ ಜಗತ್ತನ್ನು ಬೆಳಗುವಂಥ ಸಾಹಿತ್ಯ ಅಂತ ತೋರಿಸಿಕೊಟ್ಟವರು ನಮ್ಮ ಕಡಕೋಳದ ಮಠದ ಪೂಜ್ಯರು ಅಂತ ನಾನು ಅಭಿಮಾನದಿಂದ ಹೇಳ್ತೇನೆ. ಹತ್ತಾರು ಪುಸ್ತಕಗಳನ್ನು ಪ್ರಿಂಟ್ ಮಾಡೋದ್ರ ಮುಖಾಂತರ ಅಲ್ಲಿ ತನಕ ಏನಾಗಿತ್ತಂದರೆ, ಅವರು ಯಾರಿದ್ರು ಮೊದಲಿನವರು, ಯಾರು ಅದಕ್ಕೆ ಅಲಕ್ಷ್ಯ ಮಾಡಿದ್ರು ಗೊತ್ತಿಲ್ಲ, ಒಂದು 18 ಪದಗಳು, 18 ಪದಗಳು ಖೇದ ಅನ್ನಿಸ್ತದೆ. 18 ಪದಗಳು ನಮ್ಮ ಕಡಕೋಳ ಮಡಿವಾಳಪ್ಪನ ಪದಗಳು ಹೋಗಿ ಶಿಶುನಾಳ ಶರೀಫನ ಒಳಗೆ ಸೇರಿಸಿ ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡುವ ಅನ್ನೋ ಪದ ನಮ್ಮ ಕಡಕೋಳ ಮಡಿವಾಳಪ್ಪನ ಪದ. ಅದನ್ನು ಹೋಗಿ ಕಡಕೋಳ ಇದು ಚೆನ್ನು ಇವರು ನಮ್ಮ ಶಿಶುನಾಳ ಶರೀಫ್ಗೆ ಸೇರಿದ್ದನ್ನು ನಾವು ನೋಡ್ತಿದ್ದೀವಿ. ಒಟ್ಟಿನಲ್ಲಿ ಈ ತತ್ವ ಪದಗಳು ಮನುಷ್ಯನನ್ನು ಒಂದು ವ್ಯವಸ್ಥೆಗೆ ತರುವಂಥ ಕೆಲಸ ಮಾಡ್ತವೆ. ಕಡಕೋಳ ಮಡಿವಾಳಪ್ಪನವರ ಒಂದು ತತ್ವ ಪದಗಳನ್ನು ಕೇಳಿದಾಗ ನಮಗೆ ಮನಸ್ಸಿಗೆ ರೋಮಾಂಚನ ಅನ್ನಿಸ್ತದೆ. ಇಂಥ ಹತ್ತು ಹಲವಾರು ತತ್ವಪದಕಾರರು ಇದ್ದಾರೆ, ಇಲ್ಲ ಅಂತಿಲ್ಲ. ಆದರೂ ಕೂಡ ನಾವು ಕಡಕೋಳದ ನೆಲದಲ್ಲಿ ಹುಟ್ಟಿ ಬೆಳೆದಂಥವ್ರು, ಕಡಕೋಳ ಮಣ್ಣಿನೊಳಗೆ ಬೆಳೆದಂಥವ್ರು, ನಮಗೆ ಬಹಳ ಅಪರೂಪ ಅನಿಸೋದಂದರೆ ಕಡಕೋಳ ಮಡಿವಾಳಪ್ಪನ ಹಾಡುಗಳು. ನಮ್ಮ ಬದುಕು ನಿರ್ಮಾಣ ಮಾಡ್ಕೊಳ್ಬೇಕಾದ್ರೆ ನಾವು ಕಡಕೋಳ ಮಡಿವಾಳಪ್ಪನ ತತ್ವದ ಮೇಲೆ ಹೊರತಾಗಿ ನಮಗೆ ಕೇಳ್ತಿರ್ತಾರೆ, ಸ್ವಾಮಿಗಳೇ ನೀವು ಸ್ವಾಮಿಗಳಾಗಿ 25 ವರ್ಷ ಆಯಿತು, ನಿಮಗೆ ಕಾರಿಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ, ನಿಮ್ಮ ತಟ್ಟೆನ ನೀವೇ ತೊಳ್ಕೊಂಡು ಊಟ ಮಾಡ್ತಿರಲ್ಲ, ಇನ್ನೂವರೆಗೂ ಇದೇನು ನಿಮ್ಮ ಬದುಕಂತ ಕೇಳಿದಾಗ ನಾ ಹೇಳ್ತೀನಿ, ಮಹಾಜ್ಞಾನಿಯಾಗಿರುವಂಥ ಕಡಕೋಳ ಮಡಿವಾಳಪ್ಪ ಬರೀ ಉಪದೇಶ ಮಾಡಲಿಲ್ಲ, ಮಾಡಿ ತೋರಿಸ್ದ. ಸಗಣಿ ಕಲಸಿ ಅಂದರೆ ಹೆಂಡಿ ಕಲಸಿ ಕುಳ್ಳಚ್ಚೋ ಕೆಲಸ ಮಾಡಿದ ಮಡಿವಾಳಪ್ಪ. ಅವನ ದಾರಿಯೊಳಗೆ ನಾವು ಬದುಕೋರು, ಅವನ ದಾರಿಯೊಳಗೆ ನಾವು ಸಾಗುವಂಥವ್ರು, ಅವನು ನಮಗೆ ಮಾರ್ಗದರ್ಶನ, ಅವರ ಜೀವನ ನಮಗೆ ಸ್ಫೂರ್ತಿ ಅನ್ನೋ ಮಾತನ್ನು ನಾನು ಅವಾಗವಾಗ ಹೇಳ್ತಾ ಇರ್ತೀನಿ. ಅದಕ್ಕಾಗಿ ಇವರು ನಮ್ಮ ತೆಲುಗುವಾಳ ರಾಮಪ್ಪನವ್ರು ಹೇಳ್ದಂಗೆ ನಾಯೇನು ಬಲ್ಲೇನಪ್ಪ ನಿಮ್ಮ ಕೂಸ, ನಮ್ಮ ಕಡಲೆವಾಡ ಸಿದ್ದಪ್ಪ ಹೇಳ್ದಂಗೆ ನಾವೇನು ಬಲ್ಲೇನಪ್ಪ ನಿಮ್ಮ ಕೂಸ, ಅಂದಿಗಿಂದಿಗೆ ನಿಮ್ಮ ದ್ಯಾಸ, ಅಂಬಿಗರ ಚೌಡಯ್ಯನ ವಂಶ ಒಂದೇ ನಂಬಿಗಿಟ್ಟು ನಡೆದೇನು ಒಂದೇ ಮನಸ್ಸ ಅನ್ನೋ ಹಂಗೆ ಕಡಕೋಳ ಮಡಿವಾಳಪ್ಪನ ತತ್ವ ಪದಗಳ ಮೇಲೆ ನಮ್ಮ ಬದುಕನ್ನು ನಿರ್ಮಾಣ ಮಾಡುವಂಥ ಒಂದು ಉದ್ದೇಶ ಇಟ್ಕೊಂಡಿರುವಂಥವ್ರು ನಾವು. ಈ ಕಡಕೋಳ ಮಡಿವಾಳಪ್ಪನ ತತ್ವಪದಗಳ ಜೊತೆಯಲ್ಲಿ ಅನೇಕ ಜನರು ತತ್ವಪದಕಾರರಿದ್ದಾರೆ. ನಾವು ಇವತ್ತು ಹೋರಾಟನೂ ಮಾಡಿದ್ದೀವಿ. ಏನಂತ ಕೇಳಿದ್ರೆ ಅಧ್ಯಯನ ಪೀಠ ಆಗಬೇಕು, ಅಧ್ಯಯನ ಪೀಠ ಆಗಬೇಕು ಅಂತಲ್ಲ, ಸಂಶೋಧನಾ ಕೇಂದ್ರ ಆಗಬೇಕು ಅಂತೇಳಿ ನಾವೆಲ್ಲ ಹೋರಾಟ ಮಾಡಿದ್ದೀವಿ. ನೀವು ಕೂಡ ಅದಕ್ಕೆ ಧ್ವನಿಗೂಡಿಸಿ ಬಹುಶಃ ಆ ಸಂಶೋಧನಾ ಪೀಠ ಆಗಲಿ ಅಂತ ನಾವೆಲ್ಲರೂ ಆಶಿಸೋಣ ಅಂತ ಹೇಳ್ತಾ, ತೇಗಲ್ ತಿಪ್ಪಿಯವರು ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವ್ರು ಬಂದ ಮೇಲೆ ಕಡಕೋಳ ಮಡಿವಾಳಪ್ಪನ ಬಗ್ಗೆ ಬಳಸ್ಕೊಂಡು ಬಳಸ್ಕೊಂಡು ದೊಡ್ಡವರಾದವರು ಬಹಳ ಮಂದಿ ಅದಾರೆ. ಕಡಕೋಳ ಮಡಿವಾಳಪ್ಪನ ಬಳಸ್ಕೊಂಡು ಬಹಳ ಮಂದಿ ದೊಡ್ಡವರದಾರೆ. ಏನೇನೋ ಬೋರ್ಡ್ ಹಾಕೊಂಡು ಕಡಕೋಳ ಮಡಿವಾಳಪ್ಪ ಹಂಗೆ ಹಿಂಗೆ ಅಂತ ಹಾಕೊಂಡವ್ರು ಇದ್ದಾರೆ. ಕಡಕೋಳ ಮಡಿವಾಳಪ್ಪನ ಬಗ್ಗೆ ಕಾಳಜಿ ವಹಿಸಿ ತತ್ವ ಪದಗಳ ಮುಖಾಂತರ ಕಡಕೋಳ ಮಡಿವಾಳಪ್ಪನವರ ಗುಲ್ಬರ್ಗದೊಳಗೆ ಒಂದು ಸಂಕೀರ್ಣ ವಿಚಾರ ಸಂಕೀರ್ಣ ಮಾಡಿದಂಥ ಕೀರ್ತಿ ನಮ್ಮ ವಿಜಯ್ ಕುಮಾರ್ ತೇಗಲ್ತಿಪ್ಪಿ ಅವ್ರಿಗೆ ಹಾಗೂ ಅಲ್ಲಿರುವಂಥ ಎಲ್ಲ ಪದಾಧಿಕಾರಿಗಳಿಗೆ ಸಲ್ತದೆ. ಇದು ಇಷ್ಟೇ ಇರಬಾರ್ದು, ಇದು ರಾಜ್ಯ ಮಟ್ಟಕ್ಕೆ ಹೋಗಬೇಕು ಅನ್ನೋಂಥ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ, ತುಂಬ ಸಮಯ ನಾ ಮಾತಾಡ್ಲಿಕ್ಕೆ ನಿಂತರೆ 45 ನಿಮಿಷ ಬೇಕು. ಯಾಕಂದರೆ ನಾನು ಒಬ್ಬ ಕಾಲೇಜ್ ಪ್ರೊಫೆಸರ್ ಆಗಿರೋಂಥವ. ಅದಕ್ಕಾಗಿ ಆ 45 ನಿಮಿಷ ತಗೊಳ್ಳೋದಕ್ಕಿಂತ ಇನ್ನು ಪೂಜ್ಯರ ಒಂದು ಅಧ್ಯಕ್ಷೀಯ ಭಾಷಣ ಇರ್ತದೆ, ಅದು ನಾವೆಲ್ಲ ಕೇಳಬೇಕಾದಂಥ ಬಹಳ ಮುಖ್ಯವಾಗಿದೆ. ಆ ಕಾರ್ಯಕ್ರಮಕ್ಕೆ ಅಣಿಯಾಗೋಣ ಅಂತ ಮತ್ತೊಮ್ಮೆ ಎಲ್ಲರಿಗೂ ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸಮ್ಮುಖ ನುಡಿಗಳನ್ನಾಡಿದಂತಹ ಪೂಜ್ಯ ಶ್ರೀ ಸಿದ್ಧಬಸವ ಕಬೀರ ಮಹಾಸ್ವಾಮಿಗಳಿಗೆ ಧನ್ಯವಾದಗಳು. ಈಗ ಸಮ್ಮೇಳನಾಧ್ಯಕ್ಷರ ನುಡಿ ಶ್ರೀ ಮಡಿವಾಳೇಶ್ವರ ಮಹಾಮಠ ಕಡಕೋಳದ ಶ್ರೀಗಳಾದ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರಿಂದ.